ನಮಸ್ತೆ ವೀಕ್ಷಕರೇ, Thirupathi Thirumalaದಲ್ಲಿ Thirupathi Thirumala ವೆಂಕಟೇಶ್ವರ ದೇವರ ದರ್ಶನಕ್ಕೆ ಬರುವ ಭಕ್ತರಿಗೆ ಇನ್ನು ಮುಂದೆ 2ರಿಂದ 3 ಗಂಟೆಯೊಳಗೆ ತಿಮ್ಮಪ್ಪನ ದರ್ಶನ ಭಾಗ್ಯ ಸಿಗುವಂತೆ ಕ್ರಮ ಕೈಗೊಳ್ಳಲು ಟಿಟಿಡಿ ನಿರ್ಧರಿಸಿದೆ. Thirupathi Thirumala ವೆಂಕಟೇಶ್ವರ ದೇವಸ್ಥಾನದ ಉಸ್ತುವಾರಿ ವಹಿಸಿರುವ ಹೊಸದಾಗಿ ರಚನೆಯಾಗಿರುವ ತಿರುಮಲ ತಿರುಪತಿ ದೇವಸ್ಥಾನ ಮಂಡಳಿಯು ಈಗಾಗಲೇ ದೇಗುಲದಲ್ಲಿ ಅನೇಕ ಬದಲಾವಣೆಗಳನ್ನು ತರಲು ಮುಂದಾಗಿದ್ದು, ದರ್ಶನಕ್ಕೆ ಬರುವ ಭಕ್ತರಿಗೆ 2ರಿಂದ 3 ಗಂಟೆಯೊಳಗೆ ತಿಮ್ಮಪ್ಪನ ದರ್ಶನ ಭಾಗ್ಯ ಸಿಗುವಂತೆ ಕ್ರಮ ಕೈಗೊಳ್ಳಲು ಟಿಟಿಡಿ ಮುಂದಾಗಿದೆ. ಅದು ಹೇಗೆ ಸಾಧ್ಯ ಎಂದು ನೋಡಿದರೆ ಬಳೆ ವ್ಯವಸ್ಥೆ ಮತ್ತೆ ಜಾರಿಗೆ ಬರಲಿದೆ ಎಂಬ ಸುದ್ದಿ ಹರಿದಾಡುತ್ತಿದೆ. ಸಾಮಾನ್ಯವಾಗಿ ವೆಂಕಟೇಶ್ವರನ ದರ್ಶನಕ್ಕೆ ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಅವರಿಗೆ 300 ರೂಪಾಯಿಗೆ ವಿಶೇಷ ಪ್ರವೇಶ ದರ್ಶನ, 10,500 ವಿಶೇಷ ದರ್ಶನ, ಆರ್ಜಿತ ಸೇವೆಗಳು, ಸ್ಲಾಟ್ ದರ್ಶನ ಸೇರಿದಂತೆ ಎಲ್ಲ ದರ್ಶನಗಳಂತಹ ನೀತಿಗಳು ಜಾರಿಯಲ್ಲಿವೆ. ಆದರೆ ತಿರುಮಲಕ್ಕೆ ಬರುವ ಬಹುತೇಕ ಭಕ್ತರು ಸಾಮಾನ್ಯ ಭಕ್ತರು. ಅವರಿಗೆ ದೊಡ್ಡ ಮೊತ್ತ ನೀಡಲಾಗುವುದು ಕಷ್ಟ ಎಂದು ಟಿಟಿಡಿಯ ನೂತನ ಆಡಳಿತ ಮಂಡಳಿ ಹೇಳಿದೆ. ಹೀಗಾಗಿ ಸಾಮಾನ್ಯ ಭಕ್ತರು ದೇವರ ದರ್ಶನ ಪಡೆಯಲು ಪೀಕ್ ಸಮಯದಲ್ಲಿ ಸರತಿ ಸಾಲಿನಲ್ಲಿ ಸುಮಾರು 30 ಗಂಟೆಗಳ ಕಾಲ ಕಾಯಬೇಕಾಗಿದೆ. ಈಗ ಸ್ಲಾಟ್ ದರ್ಶನ ಎಂದರೆ ಶ್ರೀನಿವಾಸ ಮತ್ತು ವಿಷ್ಣುವಾಸದಲ್ಲಿ ಆಧಾರ್ ಕಾರ್ಡ್ ಮೂಲಕ ಭಕ್ತರಿಗೆ ದರ್ಶನದ ಸಮಯವನ್ನು ನಿಗದಿಪಡಿಸಲಾಗಿದೆ. ಇದರಿಂದ 2 ಅಥವಾ 3 ಗಂಟೆಯೊಳಗೆ ದರ್ಶನ ಪೂರ್ಣಗೊಳ್ಳಲಿದೆ. ಆದರೆ ಈ ಟಿಕೆಟ್ಗಳು ಸೀಮಿತವಾಗಿವೆ. ಈ ಹಿಂದೆ ಅಲಿಪಿರಿ ಮತ್ತು ಶ್ರೀವಾರಿ ಮೆಟ್ಟಿಲುಗಳಿಂದ ಕಾಲ್ನಡಿಗೆಯಲ್ಲಿ ಬರುವ ಭಕ್ತರಿಗೆ ದಿವ್ಯ ದರ್ಶನದ ಹೆಸರಿನಲ್ಲಿ ಕೆಲ ಟಿಕೆಟ್ಗಳನ್ನು ನಿಗದಿಪಡಿಸಲಾಗಿತ್ತು. ಆದರೆ ಈ ಹಿಂದಿನ ಸರ್ಕಾರ ಈ ನೀತಿಯನ್ನು ರದ್ದುಗೊಳಿಸಿತ್ತು. ಇದರ ಪ್ರಕಾರ ಪ್ರತಿ ಭಕ್ತನ ಕೈಗೆ ಮಣಿಕಟ್ಟಿನ ಪಟ್ಟಿಯಂತಹ ಬಳೆಯನ್ನು ಟ್ಯಾಗ್ ಮಾಡಲಾಗುತ್ತದೆ. ತಿರುಮಲದಲ್ಲಿ ರಾಜಕೀಯದ ಬಗ್ಗೆ ಮಾತನಾಡುವುದಕ್ಕೆ ನಿಷೇಧ ಸೇರಿದಂತೆ ಅನೇಕ ನಿರ್ಣಯಗಳನ್ನು ಕೈಗೊಳ್ಳಲಾಗಿದೆ. ಇದರ ಜೊತೆಗೆ ನಿತ್ಯಾನ್ನದಾನ ಕಾರ್ಯಕ್ರಮವನ್ನು ಇನ್ನಷ್ಟು ಸುಧಾರಿಸುವುದು, ಲಡ್ಡುಗಳಲ್ಲಿ ಗುಣಮಟ್ಟ, ತುಪ್ಪದ ಬಳಕೆಯನ್ನು ಹೆಚ್ಚಿಸಲು ನಿರ್ಧಾರ, ಟಿಟಿಡಿ ನೌಕರರಿಗೆ ಶೇಕಡಾ 10ರಷ್ಟು ಬೋನಸ್, ಹೊರಗುತ್ತಿಗೆ ನೌಕರರ ವೇತನ ಹೆಚ್ಚಳಕ್ಕೆ ನಿರ್ಧಾರ, ಪ್ರವಾಸೋದ್ಯಮ ಇಲಾಖೆ ನೀಡುವ ಟಿಕೆಟ್ ರದ್ದು ನಿರ್ಧಾರ, ಪ್ರವಾಸೋದ್ಯಮ ಇಲಾಖೆ ನೀಡಿದ 4,000 ಟಿಕೆಟ್ ರದ್ದು, ಹಿಂದಿನ ಸರ್ಕಾರ ಮುಮ್ತಾಜ್ ಹೋಟೆಲ್ಗಳಿಗೆ ನೀಡಿದ್ದ ಜಮೀನಿನ ಗುತ್ತಿಗೆ ರದ್ದು ಸೇರಿದಂತೆ ಅನೇಕ ಪ್ರಮುಖ ನಿರ್ಣಯಗಳನ್ನು ಕೈಗೊಳ್ಳಲಾಗಿದೆ.